ನಮಸ್ತೆ ಮಾತೃಭೂಮಿ. ಆಯುರ್ ಪಾಂಚಜನ್ಯದ ಮತ್ತೊಂದು ಸಂಚಿಕೆಗೆ ತಮಗೆಲ್ಲ ಪ್ರೀತಿಪೂರ್ವಕ ಸ್ವಾಗತ.
ಬಿಳಿಯ ಕೂದಲನ್ನು ಕಪ್ಪಾಗಿಸುವ ಟೆಕ್ನಿಕ್ ಗೊತ್ತಾ? ಇದು ಮ್ಯಾಜಿಕ್ ಅಲ್ಲ, ಲಾಜಿಕ್. ಪ್ರೀತಿಯ ವೀಕ್ಷಕರಿಗೆ ಆಯುರ್ ಪಾಂಚಜನ್ಯದ ಮತ್ತೊಂದು ಸಂಚಿಕೆಗೆ ಸ್ವಾಗತ. ಬಳಸಿ ಬಳಸಿ ಸುಸ್ತಾಯಿತು ಕೆಮಿಕಲ್ ಯುಕ್ತ ಹೇರ್ ಡೈಸ್. ಆಯುರ್ವೇದದಲ್ಲಿ ಏನೂ ಇಲ್ಲವಾ ಇದಕ್ಕೆ ಪರಿಹಾರ ಎಂದು ನೀವೆಲ್ಲ ಕೇಳುತ್ತಲೇ ಇರುತ್ತೀರಿ. ಅದಕ್ಕಾಗಿ ನಿಮ್ಮ ಆಯುರ್ ಪಾಂಚಜನ್ಯ ಇಂದು ಈ ಸಂಚಿಕೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದೆ. ಆಯುರ್ವೇದದಲ್ಲಿ ವರ್ಣಿಸಲಾಗಿದೆ ಸಾವಿರಾರು ವರ್ಣ್ಯ ದ್ರವ್ಯಗಳು. ಹೌದು ವೀಕ್ಷಕರೇ, ಆಧುನಿಕ ಕೆಮಿಕಲ್ ಡೈಗಳು ಚರ್ಮ, ಕೂದಲು ಮತ್ತು ಆರೋಗ್ಯಕ್ಕೆ ಹಾನಿಕಾರಕ ಎಂದು ತಿಳಿದಿದ್ದರೂ ಬೇರೆ ದಾರಿ ಇಲ್ಲದೆ ಅದನ್ನೇ ಬಳಸುತ್ತಿರುವವರಿಗೆ ಇದು ಉತ್ತಮ ಮಾಹಿತಿ. ಆಯುರ್ವೇದದ ಕೇಶ ರಂಜಕ ಜಗತ್ತಿಗೆ ಇಂದು ನಮ್ಮ ನಿಮ್ಮ ಪಯಣ. ಆಯುರ್ವೇದದಲ್ಲಿ ವರ್ಣ್ಯ ದ್ರವ್ಯಗಳು ಎನ್ನುವ ವರ್ಗವಿದ್ದು, ಇವು ಸಹಜವಾಗಿಯೇ ಬಣ್ಣ ಕೊಡುತ್ತವೆ ಮತ್ತು ಔಷಧೀಯ ಪ್ರಯೋಜನವನ್ನು ನೀಡುತ್ತವೆ. ಉದಾಹರಣೆಗೆ ಹರಿದ್ರ, ಕುರ್ಕುಮಾ ಲಾಂಗ, ಅರಿಶಿಣ. ಇದನ್ನು ವಸ್ತ್ರಕ್ಕೆ ಬಣ್ಣ ನೀಡಲು ಬಳಸುತ್ತಾರೆ. ಇದು ಚರ್ಮದ ಕಾಂತಿ ಹೆಚ್ಚಿಸಲು ಕೂಡ ಸಹಕಾರಿ. ಇನ್ನು ಮಂಜಿಷ್ಟ, ರುಬಿಯಾ ಕಾರ್ಡಿಫೋಲಿಯಾ, ಬಟ್ಟೆಗೆ, ರೇಷ್ಮೆ ನೂಲಿಗೆ ಬಣ್ಣ ನೀಡಲು ಇದನ್ನು ಬಳಸುತ್ತಾರೆ. ಇದರ ವಿಶೇಷತೆ ಎಂದರೆ ಇದು ನೈಸರ್ಗಿಕ ಕೆಂಪು ಬಣ್ಣವನ್ನು ನೀಡುತ್ತದೆ. ಇದು ರಕ್ತ ಶುದ್ಧಿಕಾರಕ ಮತ್ತು ಚರ್ಮ ರೋಗ ನಿವಾರಕ. ಇನ್ನು ನೀಲಿ, ಇಂಡಿಗೋಫೆರಾ ಟಿಂಕ್ಟೋರಿಯಾ, ಇದರಲ್ಲಿ ಇಂಡಿಗಾಟಿನ್ ಎನ್ನುವ ರಾಸಾಯನಿಕ ಅಂಶವಿದ್ದು ಗಾಢ ನೀಲಿ ಬಣ್ಣವನ್ನು ಇದು ನೀಡುತ್ತದೆ. ಕೂದಲಿನ ಬಣ್ಣಗಳ ವಿಷಯದಲ್ಲಿ ಇದು ಇಂದಿಗೂ ಜನಪ್ರಿಯ. ಇಂಡಿಗೋ ಪೌಡರ್ ಇದರಿಂದ ತಯಾರಾಗುತ್ತದೆ. ಲೋದ್ರ ಹಳದಿ ಮತ್ತು ಬೂದು ಮಿಶ್ರಿತ ವರ್ಣ. ಮುಖಲೇಪ, ಸೌಂದರ್ಯವರ್ಧನೆಗೆ ಲೋದ್ರವನ್ನು ಬಳಸಲಾಗುತ್ತದೆ. ಆಯುರ್ವೇದದಲ್ಲಿ ಹೀಗೆ ಕೂದಲು ಬಿಳಿಯಾಗುವುದನ್ನು ಪಾಲಿತ್ಯ ಎಂದು ಕರೆಯಲಾಗುತ್ತದೆ. ಇಲ್ಲಿ ವಯಸ್ಸಾದ ಮೇಲಿರಲಿ, ಯೌವನದಲ್ಲಿಯೇ ಕೂದಲು ಈ ರೀತಿ ಬಿಳಿಯಾಗುತ್ತವೆ. ಚರಕ ಸಂಹಿತೆ, ಸುಶ್ರುತ ಸಂಹಿತೆಗಳಲ್ಲಿ ಪಾಲಿತ್ಯವನ್ನು ಪಿತ್ತ ಪ್ರಧಾನ ತ್ರಿದೋಷ ವಿಕೃತಿ ಎಂದು ವರ್ಣಿಸಲಾಗಿದೆ. ಮುಖ್ಯ ಕಾರಣಗಳನ್ನ ನೋಡಿದಾಗ ಪಿತ್ತದ ಅತಿವೃದ್ಧಿ, ರಕ್ತದುಷ್ಟಿ, ಅಜೀರ್ಣ, ಅಸಮ್ಯಕ್ ಆಹಾರ, ಮಾನಸಿಕ ಒತ್ತಡ, ಹೆಚ್ಚು ಖಾರ, ಆಮ್ಲ, ಲವಣ, ಹೆಚ್ಚು ಬಿಸಿಲು, ಜ್ವರ, ಉಷ್ಣಗುಣದ ಆಹಾರ, ರಕ್ತ ಪಿತ್ತದುಷ್ಟಿ, ನಿದ್ರಾಭಂಗ, ರಾತ್ರಿ ಜಾಗರಣೆ, ಧಾತುಕ್ಷಯ, ಮಾನಸಿಕ ಒತ್ತಡ, ಕ್ರೋಧ, ಜಂಕ್ ಫುಡ್, ಫಾಸ್ಟ್ ಫುಡ್ ಇವೆಲ್ಲ ಪಾಲಿತ್ಯಕ್ಕೆ ಕಾರಣವಾಗುತ್ತದೆ. ಕೇವಲ ಕೂದಲು ಬಿಳಿಯಾಗುವುದಲ್ಲದೆ ಕೂದಲು ತೆಳುವಾಗುವುದು, ಉದುರುವುದು, ತಲೆ ಚರ್ಮದಲ್ಲಿ ಉಷ್ಣ, ಸುಡುವ ಭಾವನೆಯೂ ಉಂಟಾಗುತ್ತದೆ. ಇಂದಿನ ಕೆಮಿಕಲ್ ಹೇರ್ ಡೈಗಳಿಂದ ಕಾದಿದೆ ಅಪಾಯ. ಬಹುತೇಕ ಶಾಶ್ವತ ಹೇರ್ ಡೈಗಳಲ್ಲಿ ಪಿಪಿಡಿ, ಪ್ಯಾರಾಫಿನಿಲಿನ್ ಡಯಾಮಿನ್ ಇರುತ್ತದೆ. ಕೂದಲಿಗೆ ಇದು ಗಾಢ ಕಪ್ಪು ಬಣ್ಣ ತರುವುದು, ತೀವ್ರ ಅಲರ್ಜಿ, ಮುಖ, ಕತ್ತು ಊತ, ಕಣ್ಣು ಸುಡುವುದು, ಜೀವಾಪಾಯಕ್ಕೂ ಕಾರಣವಾಗಬಹುದು. ಇನ್ನು ಅಮೋನಿಯಾ ಕೂದಲಿನ ಕ್ಯುಟಿಕಲ್ ತೆರೆದು ಡೈ ಒಳಗೆ ಹೋಗಲು ಸಹಾಯ ಮಾಡುವುದಲ್ಲದೆ ಕೂದಲು ಒಣಗುವುದು, ಮುರಿಯುವುದು, ತಲೆ ಚರ್ಮ ಸುಡುವಿಕೆಯ ಅಪಾಯ ಉಂಟು ಮಾಡುತ್ತದೆ. ಹೈಡ್ರೋಜನ್ ಪೆರಾಕ್ಸೈಡ್ ಕೂದಲಿನ ನೈಸರ್ಗಿಕ ಮೆಲನಿನ್ ಅಂಶವನ್ನು ನಾಶ ಮಾಡುತ್ತದೆ. ತನ್ಮೂಲಕ ಶಾಶ್ವತ ಕೂದಲು ಹಾನಿಗೆ ಇದು ಕಾರಣವಾಗುತ್ತದೆ. ರೆಸಾರ್ಸಿನಾಲ್ ಬಣ್ಣ ಸ್ಥಿರಗೊಳಿಸುವುದು. ಇದರಿಂದ ಹಾರ್ಮೋನ್ ವ್ಯತ್ಯಯ, ತಲೆ ಚರ್ಮ ಉರಿತ ಮುಂತಾದ ಸಮಸ್ಯೆಗಳು ಕಾಣಿಸುತ್ತವೆ. ಹೆವಿ ಮೆಟಲ್ಸ್, ಲೆಡ್, ನಿಕ್ಕಲ್ ಬಣ್ಣ ಗಾಢಗೊಳಿಸುವುದು, ನರಮಂಡಲ ಹಾನಿ, ಚರ್ಮ ಕಾಯಿಲೆಗಳ ಸಾಧ್ಯತೆ. ಅತಿಯಾದ ಕೆಮಿಕಲ್ ಡೈಗಳ ಬಳಕೆ ತೀವ್ರ ಅಲರ್ಜಿ, ಹೇರ್ ಡೈ ಅನಾಫಿಲ್ಯಾಕ್ಸಿಸ್, ಮುಖ, ತುಟಿಗಳು, ಕಣ್ಣುಗಳು ಊದುವುದು, ಉಸಿರಾಟ ತೊಂದರೆ, ತುರ್ತು ಆಸ್ಪತ್ರೆಗೆ ಸೇರಿಸಬೇಕಾದ ಸ್ಥಿತಿ, ಕೂದಲಿನ ಶಾಶ್ವತ ಹಾನಿ, ಕೂದಲು ಬೇರಿನಿಂದಲೇ ದುರ್ಬಲವಾಗುವಂತೆ ಮತ್ತೆಂದಿಗೂ ತಾನಾಗಿಯೇ ಕಪ್ಪಾಗದಂತೆ, ಅರ್ಥಾತ್ ನೈಸರ್ಗಿಕ ಮೆಲನಿನ್ನ ನಾಶ, ಚಿಕ್ಕ ವಯಸ್ಸಿನಲ್ಲೇ ಸಂಪೂರ್ಣ ಬಿಳಿತ, ತಲೆ ಚರ್ಮದ ರೋಗಗಳು, contact dermatitis, eczema, chronic itching ಮತ್ತು burning scalp, breast cancer, bladder ಕ್ಯಾನ್ಸರ್ಗಳ ಅಪಾಯ ಇಂದಿನ ಹೇರ್ ಡೈ ಪ್ರಿಯರ ನಿದ್ದೆಗೆಡಿಸಿದೆ. ಆಯುರ್ವೇದ ಶಾಸ್ತ್ರವೂ ಕೂಡ ವಿಷ ಸಂಯುಕ್ತ ವರ್ಣಕ ದ್ರವ್ಯಗಳು ಕೇಶನಾಶಕ ಎಂದು ಹೇಳಿದೆ. ಆಯುರ್ವೇದಿಯ ಹರ್ಬಲ್ ಹೇರ್ ಡೈಗಳಲ್ಲಿ ಪ್ರಮುಖವಾಗಿ ಹೆನ್ನ ಅರ್ಥಾತ್ ಮದರಂಗಿ, ಅಮ್ಲ, ಭೃಂಗರಾಜ ಇತ್ಯಾದಿಯನ್ನೇ ನೈಸರ್ಗಿಕ ರಾಸಾಯನಿಕ ರಹಿತ ಬಣ್ಣ ಉತ್ಪನ್ನವಾಗಿ ರೂಪಿಸಿ ಪರೀಕ್ಷಿಸಲಾಗಿದೆ. ಈ ಅಧ್ಯಯನದಲ್ಲಿ ಭೃಂಗರಾಜ ಎಕ್ಲಿಪ್ಟಾ ಆಲ್ಬಾ ಮೆಲನಿನ್ ಉತ್ಪತ್ತಿ ಮಾಡುತ್ತದೆ ಎಂದು ಕಂಡುಕೊಳ್ಳಲಾಗಿದ್ದು, ಆಮಲಕ್ಕಿ ಎಂಬಲಿಕಾ ಅಫಿಷಿನಾಲಿಸ್ ಶಕ್ತಿಶಾಲಿ ಆಂಟಿ ಆಕ್ಸಿಡೆಂಟ್ ಆಗಿ ಕಂಡುಬಂದಿದೆ. ನೀಲ ಭೃಂಗಾದಿ ತೈಲ ಕೂದಲು ಪಿಗ್ಮೆಂಟೇಷನ್ ಪುನರುಜ್ಜೀವನಕ್ಕೆ ಸಹಕಾರಿ ಎಂದು ತಿಳಿದು ಬಂದಿದೆ. ಹೇರ್ ಡೈ ಫಿಸಿಕೋಕೆಮಿಕಲ್ ಗುಣಗಳು, ಬಣ್ಣದ ಸಾಧಾರಣತೆ, ಸ್ಥಿರತೆ ಹಾಗೂ ರಂಜನ ಶಕ್ತಿ ಪರೀಕ್ಷೆ ಮಾಡಲಾಗಿದೆ. ಪ್ಯಾಚ್ ಟೆಸ್ಟ್ ಎಂಬ ಅಲರ್ಜಿ ಪರೀಕ್ಷೆ ಸಹ ಮಾಡಲಾಗಿದ್ದು, ಇದು ಅಲರ್ಜಿ ಇಲ್ಲದೆ ಸುರಕ್ಷಿತ ಎಂದು ತಿಳಿದು ಬಂದಿದೆ. ಇನ್ನು ನಾವೆಲ್ ಪಾಲಿ ಹರ್ಬಲ್ ಹೇರ್ ಡೈ ರಿಸರ್ಚ್ನಲ್ಲಿ ಹೆಚ್ಚಿನ ಹರ್ಬಲ್ ದ್ರವ್ಯಗಳಿಂದ ಅಲೋವೆರಾ, ಬೀಟ್ರೂಟ್, ಆಮ್ಲ, ದಾಸವಾಳ ಹೂವುಗಳಿಂದ ಹೇರ್ ಡೈ ರೂಪಿಸಿ ಆಧುನಿಕ ಉತ್ಪನ್ನಗಳ ಹೋಲಿಕೆಯಲ್ಲಿಯೂ ಪರೀಕ್ಷಿಸಲಾಗಿದೆ. ಬಣ್ಣದ ಪರಿಣಾಮ, ಪಿಎಚ್, ತ್ವಚೆ ಹಾನಿ ಪರೀಕ್ಷೆಗಳನ್ನು ಮಾಡಲಾಗಿದೆ. ಇವು ಭದ್ರತೆ, ಸೂಕ್ತತೆ ಮತ್ತು ಬಣ್ಣದ ನಿಖರತೆ ಕುರಿತು ಧನಾತ್ಮಕ ಅಭಿಪ್ರಾಯವನ್ನು ನೀಡಿವೆ. ನೀಲಿನಿ, ಮೆಹಂದಿ, ಭೃಂಗರಾಜ, ಅಮ್ಲ ಮತ್ತು ಲೋಹ ಭಸ್ಮಗಳಿಂದ ತಯಾರಿಸಿದ ಹೇರ್ ಡೈ ಸಂಶೋಧಕರು ಹೇಳುವಂತೆ ಇಂದಿನ ಅನೇಕ ಕೆಮಿಕಲ್ ಹೇರ್ ಡೈಗಳಷ್ಟೇ ಚೆನ್ನಾಗಿ ಬಣ್ಣ ನೀಡುವಲ್ಲಿ ಯಶಸ್ವಿಯಾಗಿದೆ. ಆಯುರ್ವೇದವು ಕೇವಲ ಲಕ್ಷಣಾನುಸಾರ ಚಿಕಿತ್ಸೆಯನ್ನು ನೀಡದೆ ರೋಗದ ಮೂಲವನ್ನು ಸರಿಪಡಿಸಿ ಪುಷ್ಟಿ ನೀಡುತ್ತದೆ. ಆಂತರಿಕ ಔಷಧಗಳಾದ ಆಮಲಕಿ ರಸಾಯನ, ಆಮಲಕಿ ಚೂರ್ಣ, ಭೃಂಗರಾಜಾಸವ, ನೀಲ ಭೃಂಗಾದಿ ಕಷಾಯ, ಸಾರಿವಾದಿ ಆಸವ ಹೀಗೆ ಅನೇಕ ಔಷಧಿಗಳನ್ನ ಆಯುರ್ವೇದ ವೈದ್ಯರ ಸಲಹೆಯಂತೆ ಪಡೆಯಬಹುದಾಗಿದೆ. ರಸಾಯನ ಚಿಕಿತ್ಸೆಗಳಲ್ಲಿ ನಾರಸಿಂಹ ರಸಾಯನ ಇಲ್ಲಿ ಉತ್ತಮವಾಗಿ ಕೆಲಸ ಮಾಡುತ್ತದಾದರೂ ವೈದ್ಯರ ಸಲಹೆ ಅತ್ಯಗತ್ಯ. ಇನ್ನು ತಲೆಗೆ ಕೇವಲ ಬಣ್ಣ ಹಾಕುವುದು ಮಾತ್ರವಲ್ಲದೆ ನೀಲ ಭೃಂಗಾದಿ ತೈಲ, ಭೃಂಗ ರಾಜ ತೈಲ, ಶಿರೋಅಭ್ಯಂಗ, ಪಂಚಕರ್ಮ ಚಿಕಿತ್ಸೆಗಳಾದ ವಿರೇಚನ, ಅಣುತೈಲ ಅಥವಾ ನೀಲಭೃಂಗಾದಿ ತೈಲದಿಂದ ನಸ್ಯ ಈ ಸಮಸ್ಯೆಯನ್ನು ಮೂಲದಿಂದ ಬಗೆಹರಿಸುತ್ತದೆ. ಆಹಾರ ನಿಯಮಗಳನ್ನು ನೋಡುವುದಾದರೆ ಆಮ್ಲ, ತೆಂಗಿನಕಾಯಿ, ಹಾಲು, ನೆಲ್ಲಿಕಾಯಿ, ಗೋಧಿ, ಅಕ್ಕಿ, ಸಾಕಷ್ಟು ನೀರು, ದೇಹಕ್ಕೆ ತಂಪು ನೀಡುವ ಆಹಾರ ಸೇವಿಸಬೇಕು. ಇನ್ನು ಅತಿ ಹೆಚ್ಚು ಖಾರ, ಫ್ರೈಡ್, ಬಿಸಿ, ಮಸಾಲೆ, ಮದ್ಯಪಾನ, ಧೂಮಪಾನ, ಜಂಕ್ಗಳನ್ನ ಅವಾಯ್ಡ್ ಮಾಡುವುದು ಉತ್ತಮ. ಮಾನಸಿಕ ಒತ್ತಡ, ರಾತ್ರಿ ಜಾಗರಣೆಯಂತೂ ನಿಷಿದ್ಧ. ಇದಾಗಿತ್ತು ವೀಕ್ಷಕರೇ, ಬಿಳಿಯಾದ ಕೂದಲಿಗೆ ಕೇವಲ ಬಣ್ಣವನ್ನಷ್ಟೇ ಅಲ್ಲದೆ ಮೂಲದಿಂದ ಕೂದಲನ್ನು ದೃಢವಾಗಿಸುವ ಆಯುರ್ವೇದದ ಸಲಹೆಗಳ ಸಂಚಿಕೆ. ಇನ್ನು ನಿಮಗೆ ಯಾವ ಡೈ ಬಳಸಬೇಕು, ಈ ಸಮಸ್ಯೆಗಳಿಗೆ ಆಯುರ್ವೇದದ ಚಿಕಿತ್ಸೆಯನ್ನು ಹೇಗೆ ತೆಗೆದುಕೊಳ್ಳಬೇಕು ಎಂಬ ಸಂದೇಹವಿದ್ದರೆ ಆಯುರ್ ಪಾಂಚಜನ್ಯದ ನುರಿತ ವೈದ್ಯರೊಂದಿಗೆ ಮಾತನಾಡಬಹುದು. ಈ ಮಾಹಿತಿಯನ್ನ ನೀವೆಲ್ಲ ಇಷ್ಟಪಟ್ಟಿದ್ದೀರಾ ಅಂತ ಭಾವಿಸ್ತಾ ಈ ಸಂಚಿಕೆಯನ್ನ ಇಲ್ಲೇ ಮುಗಿಸ್ತಾ ಇದ್ದೀವಿ. ಮುಂದಿನ ಸಂಚಿಕೆಗಳಲ್ಲಿ ಆಯುರ್ವೇದದ ಮತ್ತಷ್ಟು ಆಸಕ್ತಿಕರ ಸಂಗತಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಅಲ್ಲಿವರೆಗೆ ಧನ್ಯವಾದ. ಜೈ ಹಿಂದ್, ಜೈ ಆಯುರ್ವೇದ, ಜೈ ಕರ್ನಾಟಕ ಮಾತೆ.